ವೀಕ್ಷಕರೇ ಬಹುಮುಖ್ಯವಾಗಿ ರಾಶಿಯವರ ಬಗ್ಗೆ ಬಹಳ ವಿಶೇಷವಾಗಿರ್ತಕ್ಕಂತ ವಿಡಿಯೋ ಇತ್ತು ಯಾಕಂತಂದ್ರೆ ನೀವಂದ್ರೆ ಯಾರು ನಿಮ್ಮ ವ್ಯಕ್ತಿತ್ವ ಹೇಗಿರುತ್ತೆ ನಿಮ್ಮ ಜೀವನ ಯಾವ ತರ ಇರುತ್ತೆ ನೀವು ಯಾವ ವಿಚಾರಕ್ಕೆ ಸಂಬಂಧಪಟ್ಟಂತ ಎಚ್ಚರಿಕೆಯನ್ನ ವಹಿಸ್ಬೇಕು ಅನ್ನುವಂತಹ ಬಹು ವಿಷಯ ಈ ವಿಡಿಯೋದಲ್ಲಿ ತಿಳಿದುಕೊಳ್ತಾ ಇರತಕ್ಕಂಥದ್ದು ವಿಡಿಯೋದ ಕೊನೆಯಲ್ಲಿ ಬಹಳ ಮುಖ್ಯವಾದ ವಿಚಾರ ನೀವು ತಿಳಿದುಕೊಳ್ಳಲೇಬೇಕಾಗಿರತಕ್ಕಂತ ವಿಚಾರಗಳ ಬಗ್ಗೆ ಮಾಹಿತಿ ಇದೆ ನಾವು ಒಂದಿಷ್ಟು ಸರಳವಾಗಿ ಸುಲಭವಾಗಿ ನಿಮಗೆ ತಿಳಿಯುವಂತ ರೀತಿಯಲ್ಲಿ ತಿಳಿಸುವ ಪ್ರಯತ್ನ ನಾವಿಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು ಅದಕ್ಕಾಗಿ ಈ ವಿಡಿಯೋ ನಿಮಗೆ ಇಂಪಾರ್ಟೆಂಟ್ ಆಗುತ್ತೆ ಅನ್ನುವಂತ ಮಾತನ್ನ ಹೇಳ್ತಾ ನಿಮ್ಮ ಹತ್ರ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಒಂದು ರಿಕ್ವೆಸ್ಟ್ ನೀವು ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಈ ಕೂಡಲೇ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಐಕನ್ ಪ್ರೆಸ್ ಮಾಡ್ಕೊಳ್ಳಿ ಫೇಸ್ಬುಕ್ ಅಲ್ಲೂ ನಮ್ ಚಾನಲ್ ಸಿಗ್ತಾ ಇದೆ ಫಾಲೋ ಮಾಡ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ಮೀನರಾಶಿಯವರು ಸ್ತ್ರೀಯರೇ ಆಗಿರ್ಬೋದು ಅಥವಾ ಪುರುಷರೇ ಆಗಿರ್ಬೋದು ರಾಶಿಯವರು ಅಂತಂದ್ರೆ ಯಾವತ್ತಿಗೂ ಕೂಡ ದಯಾಮಿಗಳು ಕರುಣೆ ಉಳ್ಳವರು ವಿನಯವಂತವರು ವಿನ ಇರತಕ್ಕಂತಹ ವ್ಯಕ್ತಿಗಳು ಕಲ್ಪನಾಶೀಲತೆ ಇರತಕ್ಕಂತಹ ವ್ಯಕ್ತಿಗಳು ಭಾವನಾತ್ಮಕವಾಗಿರ್ತಕ್ಕಂತಹ ವ್ಯಕ್ತಿಗಳು ಭಾವನೆಗಳ ಜೊತೆಯಲ್ಲಿ ಬೆರೆಯುವಂತಹ ವ್ಯಕ್ತಿಗಳು ಯಾರು ಅಂತಂದ್ರೆ ಅದು ಮೀನರಾಶಿಯವರು ಅಂತ ಹೇಳಬೇಕು ಈ ದೇವತಾ ಕಾರ್ಯಗಳು ಪೂಜೆ ಪುನಸ್ಕಾರ ಆಚಾರ ವಿಚಾರ ಶಾಸ್ತ್ರ ಸಂಪ್ರದಾಯಗಳಲ್ಲಿ ಬಹಳಷ್ಟು ನಂಬಿಕೆಯನ್ನ ಇಟ್ಟಿರ್ತಕ್ಕಂತಹ ವ್ಯಕ್ತಿಗಳು ಈ ಮೀನರಾಶಿಯವರು ಅಂತ ಹೇಳ್ಬೋದು ನೋಡಿ ಸಹಾಯ ಮಾಡತಕ್ಕಂಥದ್ರಲ್ಲಂತೂ ಎತ್ತಿದ ಕೈ ರಾಶಿಯವರು ಕೆಲವೊಂದು ಎಷ್ಟೋ ಸಂದರ್ಭಗಳಲ್ಲಿ ಸಹಾಯ ಮಾಡಿ ಮಾಡಿಯೇ ಸಮಸ್ಯೆಗಳಿಗೆ ಸಿಕ್ಕಾಕೊಂಡಿರುವಂತ ಅದ ಎಷ್ಟೋ ಉದಾಹರಣೆಗಳು ಇದಾವೆ ನಿಮ್ಮ ಜೀವನ ಒಂದ್ ಸೆಕೆಂಡ್ ಹಿಂತಿರುಗಿ ನೋಡಿದ್ರೆ ನಿಮಗೆ ಖಂಡಿತವಾಗಲೂ ಅದ್ರ ಚಿತ್ರಣ ಗೊತ್ತಾಗುತ್ತೆ ಯಾಕಂತಂದ್ರೆ ಈ ಬಂಧು ಬಾಂಧವರಿಂದ ಬಹಳಷ್ಟು ಈ ಮನೆಯವರಿಂದ ಒಂದು ಜವಾಬ್ದಾರಿ ಅನ್ನುವಂಥದ್ದು ಇರುತ್ತೆ ಮೇಲೆ ಒಂದು ಬಹಳ ಜವಾಬ್ದಾರಿತವಾದಕ್ಕಂತಹ ಒಂದು ಸ್ಥಾನದಲ್ಲಿ ಇರ್ತೀರಿ ಹಾಗಾಗಿ ಆ ಜವಾಬ್ದಾರಿಯನ್ನ ಅತ್ಯಂತ ಯಶಸ್ವಿಯಾಗಿ ನಿಭಾಯಿಸೋದಕ್ಕೆ ಸಾಕಷ್ಟು ಜೀವನದಲ್ಲಿ ಆ ಕಷ್ಟಗಳನ್ನ ಪಡ್ತಾ ಇರತಕ್ಕಂಥದ್ದು ಜೊತೆಗೆ ಈ ಜೀವನದಲ್ಲಿ ಒಂದು ಗುರಿ ಇಟ್ಕೊಂಡು ಮುಂದೆ ನಡೀತಕ್ಕಂತಹ ವ್ಯಕ್ತಿಗಳು ನೀವು ಆಗಿರತಕ್ಕಂಥದ್ದು ಅಹ್ ಸ್ಥಿರವಾಗಿ ಕೆಲಸ ಮಾಡತಕ್ಕಂಥದ್ದು ಕಷ್ಟಪಟ್ಟು ಕೆಲಸ ಮಾಡತಕ್ಕಂಥದ್ದು ಬಹಳಷ್ಟು ಜೀವನದಲ್ಲಿ ಏರಿಳಿತಗಳನ್ನ ಕಂಡಂತಹ ಒಂದು ವ್ಯಕ್ತಿತ್ವ ಆಗಿರತಕ್ಕಂಥದ್ದು ಮೀನರಾಶಿಯವರದು ಅಂತ ಹೇಳಬೇಕು ಇಂತಹ ಮೀನರಾಶಿಯವರು ನೀವು ಎಲ್ಲಿ ತಪ್ತಾ ಇದ್ದೀರಿ ಎಲ್ಲಿ ದುಡುಕ್ತಾ ಇದ್ದೀರಿ ಯಾವುದು ನಿಮ್ಮ ವೀಕ್ನೆಸ್ ಪಾಯಿಂಟ್ ಎದಕ್ಕಾಗಿ ನಿಮಗೆ ಸಕ್ಸಸ್ ಅನ್ನುವಂಥದ್ದು ಸಿಗ್ತಾ ಇಲ್ಲ ಯಾವ್ದನ್ನ ನೀವು ಸರಿ ಮಾಡ್ಕೊಂಡು ಹೋಗ್ಬೇಕು ಅನ್ನುವಂತ ಬಹುಮುಖ್ಯವಾಗಿ ವಿಷಯ ನಾನು ನಿಮಗೆ ತಿಳಿಸುವಂತದ್ದಿದೆ ಅದಕ್ಕಿಂತ ಮುಂಚೆ ಒಂದು ಮುಖ್ಯವಾಗಿರುವಂತಹ ವಿಡಿಯೋ ಇದೆ ನೋಡ್ಕೊಂಡ್ ಬನ್ನಿ ಜೀವಿ ಪ್ರಿಡಿಕ್ಷನ್ ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ ಹಾಗಿದ್ರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ ಜೆ ಬಿ ಪ್ರೊಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ ವಿದ್ಯಾಭ್ಯಾಸ ಉದ್ಯೋಗ ವಿವಾಹ ಆರೋಗ್ಯ ಸಂತಾನ ವ್ಯಾಪಾರ ವ್ಯವಹಾರ ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು ನಕ್ಷತ್ರ ಫಲಗಳು ಪಂಚಾಂಗ ಫಲಗಳು ದಶಾಫಲಗಳು ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ ಈ ಜಾತಕಗಳು ಎಲ್ಲಾ ಭಾಷೆಗಳಲ್ಲಿಯೂ ದೊರೆಯುತ್ತವೆ ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ ಮೊದಲನೇ ವಿಧಾನ ನಿಮ್ಮ ವಾಟ್ಸ್ಆಪ್ ಸಂಧಿಗೆ ಪಿಡಿಎಫ್ ಫೈಲ್ ನ ಮೂಲಕ ಕಳಿಸಲಾಗುತ್ತದೆ ನೀವು ಇದನ್ನ ಮೊಬೈಲ್ ನಲ್ಲಿಯೇ ಉಪಯೋಗಿಸಬಹುದು ಇದನ್ನ ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು ಇದರ ಬೆಲೆ ಸಾವಿರದ ನೂರು ರೂಪಾಯಿ ಇರುವಂತಹ ಈ ಜಾತಕ ಕೇವಲ ನಾಲ್ಕು ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ ಆರ್ಡರ್ ಮಾಡುವ ವಿಧಾನ ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು ಜನ್ಮ ದಿನಾಂಕ ಹುಟ್ಟಿದ ಸಮಯ ಹುಟ್ಟಿದ ಜಿಲ್ಲೆ ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ ನೋಡುದ್ರಲ್ಲ ವೀಕ್ಷಕರೇ ಇದು ಅಂತಿಂತ ಜಾತಕ ಅಲ್ಲ ಎಂಬತ್ತರಿಂದ ನೂರು ಪುಟಗಳ ಸಂಪೂರ್ಣವಾದ ಜನ್ಮ ಜಾತಕ ಫಲ ನಿಮ್ಮದೇ ಆಗಿರುವಂತ ಜನ್ಮ ಜಾತಕ ಫಲ ಭಾರತದ ಎಲ್ಲ ಭಾಷೆಗಳಲ್ಲಿಯೂ ಕೂಡ ಈ ಜಾತಕ ಫಲ ಸಿಗುತ್ತೆ ಈಗ್ಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ಬನ್ನಿ ಆ ನಿಮ್ಮ ಕೆಲವೊಂದು ವೀಕ್ನೆಸ್ ಪಾಯಿಂಟ್ಗಳು ಏನು ಅನ್ನೋದ್ರ ಬಗ್ಗೆ ನಾವೊಂದಿಷ್ಟು ನಿಮಗೆ ಮಾಹಿತಿಯನ್ನ ಕೊಡಬೇಕಾಗತ್ತೆ ನೋಡಿ ಚಂಚಲವಾಗಿರ್ತಕ್ಕಂತ ಮನಸ್ಸು ದೃಢವಾಗಿರತಕ್ಕಂತ ಮನಸ್ಸಿರಲ್ಲ ಚಂಚಲವಾಗಿರ್ತಕ್ಕಂಥ ಸ್ವಭಾವ ಪದೇ ಪದೇ ನಿರ್ಧಾರಗಳನ್ನ ಬದಲಾಯಿಸ್ತಕ್ಕಂತಹ ಸ್ವಭಾವ ಈ ಪದೇ ಪದೇ ನಿರ್ಧಾರಗಳನ್ನ ಬದಲಾಯಿಸ್ತಕ್ಕಂಥದ್ರಿಂದ ಜೀವನದಲ್ಲಿ ಅನೇಕ ಸಮಸ್ಯೆಗಳನ್ನ ಎದುರಿಸ್ತಕ್ಕಂಥದ್ದು ಜೊತೆಗೆ ಸದಾ ತಿರುಗಾಟ ಅಲೆದಾಟ ಈ ತಿರುಗಾಟ ಅಲದಾಟದಿಂದನೂ ಕೂಡ ನಿಮಗೊಂದಿಷ್ಟು ಮೈನಸ್ ಪಾಯಿಂಟ್ ಆಗಿರುತ್ತೆ ಚಂಚಲ ಮನಸ್ಸಿನಿಂದನೂ ಕೂಡ ನಿಮಗೊಂದಿಷ್ಟು ಸಮಸ್ಯೆಗಳು ಬಂದಿರುತ್ತೆ ಜೀವನದಲ್ಲಿ ಜೊತೆಗೆ ಬೇಗ ಉದ್ರೇಕಗೊಳ್ಳುವಂಥದ್ದು ಸಡನ್ ಆಗಿ ಸಿಟ್ಟಿಗೆ ಬರುವಂತದ್ದು ಸಡನ್ ಆಗಿ ನಿರ್ಧಾರಗಳನ್ನ ಬದಲಾಯಿಸುವಂತದ್ದು ಸಡನ್ ಆಗಿ ನಿರ್ಧಾರಗಳನ್ನ ತೆಗೆದುಕೊಳ್ಳುವಂಥದ್ದು ಇದು ನಿಮ್ಮ ಜೀವನದಲ್ಲಿ ಬಹಳಷ್ಟು ಸಲ ಮುಳು ಆಗಿದೆ ನೀವು ಪದೇ ಪದೇ ಫೇಲ್ಯೂರ್ ಆಗ್ತಾ ಇದ್ರಿ ಅಂತಂದ್ರೆ ಆಮೇಲೆ ಪಶ್ಚಾತ್ತಾಪ ಆಗುತ್ತೆ ಅಚ್ಚ ನಾನು ಈ ನಿರ್ಧಾರಗಳನ್ನು ತೆಗೆದುಕೊಳ್ಳಬಾರ್ದಾಗಿತ್ತು ಆತುರದಲ್ಲಿ ನಿರ್ಧಾರ ತಗೊಂಡ್ಬಿಟ್ಟೆ ಅಂತ ಹೇಳಿ ಆಮೇಲೆ ನಿಮಗೆ ಪಶ್ಚಾತ್ತಾಪ ಆಗಿರತಕ್ಕಂತ ಅನೇಕ ಉದಾಹರಣೆಗಳು ನಿಮ್ಮ ಜೀವನದಲ್ಲಿ ಕಂಡು ಬರ್ತಾ ಇರತಕ್ಕಂಥದ್ದು ಜೊತೆಗೆ ಆತ್ಮಸ್ಥೈರ್ಯ ಅನ್ನುವಂಥದ್ದು ಬಹಳ ಕಡಿಮೆ ನೀವು ಏನ್ ನಿರ್ಧಾರ ತಗೋತೀರಿ ಅದು ಗಟ್ಟಿಯಾಗಿ ನಿಲ್ಲೋದಿಲ್ಲ ಆಮೇಲೆ ನಿಮಗೆ ಒಂಥರ ಒಂಟಿತನದ ಭಯ ಕಾಡುತ್ತೆ ನನಗೆ ಹಿಂದೆ ಯಾರು ಸಪೋರ್ಟ್ ಇಲ್ವೇನೋ ಅನ್ನುವಂತ ಭಯ ಕಾಡುತ್ತೆ ನಾನು ಇದರಲ್ಲಿ ಸಕ್ಸಸ್ ಆಗ್ತೀನ ಆಗಲ್ಲ ಅನ್ನೋಂತ ಚಿಂತೆ ನಿಮ್ಮಲ್ಲಿ ಕಾಡತಕ್ಕಂತದ್ದು ಇದು ನಿಮ್ಮ ಆತ್ಮಸ್ಥೈರ್ಯಕ್ಕೆ ಸಮಸ್ಯೆಯನ್ನ ತಂದು ಒಡ್ಡುತ್ತೆ ದೃಢವಾದಂತಹ ಸಮಸ್ಯೆ ಇರೋದಿಲ್ಲ ಮತ್ತೆ ಸಹಜವಾಗಿ ನಿಮಗೆ ಆತುರ ಜಾಸ್ತಿ ಯಾರೇನೋ ಮಾಡ್ಬಿಟ್ಟಿದ್ದಾರೆ ಕೆಲಸ ಮಾತ್ರಕ್ಕೆ ನೀವು ಆತುರದಿಂದ ಕೆಲಸ ಮಾಡ್ಬಿಡೋದು ಇದು ಕೂಡ ನಿಮಗೆ ಬಹಳಷ್ಟು ಮೈನಸ್ ಪಾಯಿಂಟ್ ಗಳಾಗಿರ್ತಕ್ಕಂಥದ್ದು ಇನ್ನು ಬಹಳ ಮುಖ್ಯವಾಗಿ ಆತ್ಮೀಯರನ್ನ ನಂಬುವುದರ ಮೂಲಕ ನಿಮಗೆ ಕೆಲವೊಂದು ಮೋಸಕ್ಕೆ ಒಳಗಾಗುವಂತಹ ಸನ್ನಿವೇಶ ಅಂದ್ರೆ ಬೇರೆಯವ್ರನ್ನ ಬಚಾವ್ ಮಾಡೋದಕ್ಕೋ ಬೇರೆಯವ್ರನ್ನ ಉಳಿಸ್ಕೊಳ್ಳೋದಕ್ಕೋ ಬೇರೆಯವ್ರನ್ನ ಸಹಾಯ ಮಾಡೋದಕ್ಕೋ ಈ ರೀತಿ ಕೆಲಸ ಕಾರ್ಯಗಳಿಗೆ ಕೈ ಹಾಕಿ ಅನೇಕ ಸಮಸ್ಯೆಗಳನ್ನ ತೊಂದರೆಗಳನ್ನ ಜೀವನದಲ್ಲಿ ಅನುಭವಿಸಿರತಕ್ಕಂಥದ್ದು ಉಂಟು ಇದು ಪದೇ ಪದೇ ಆದ್ರೆ ಚೆನ್ನಾಗಿರಲ್ಲ ಇದು ನೀವು ಬೇಕಿದ್ರೆ ನಿಮ್ಮ ಲೈಫ್ ಅನ್ನ ಈ ವಿಡಿಯೋ ನೋಡಿದ್ಮೇಲೆ ಸ್ವಲ್ಪ ಸ್ಕ್ಯಾನ್ ಮಾಡ್ಕೊಳ್ಳಿ ಹೌದು ನನ್ನ ಜೀವನದಲ್ಲಿ ಎಲ್ಲೆಲ್ಲಿ ನಾನು ದುಡುಕಿದೆ ಎಲ್ಲೆಲ್ಲಿ ಎಡವಿದೆ ಏನೆಲ್ಲ ತಪ್ಪು ಮಾಡಿದೆ ಅನ್ನುವಂಥದ್ದು ತುಂಬಾ ಶುದ್ಧವಾಗಿದ್ದೀರಿ ನಿಮ್ಮದಲ್ಲದ ತಪ್ಪಿನಿಂದ ನೀವು ಸಮಸ್ಯೆಯನ್ನು ಅನುಭವಿಸಿರ್ತಕ್ಕಂಥದ್ದೇ ಹೆಚ್ಚು ನೀವು ಉದ್ದೇಶ ಪೂರ್ವಕವಾಗಿ ಯಾರನ್ನು ಟಾರ್ಗೆಟ್ ಮಾಡಕ್ ಹೋಗಲ್ಲ ಯಾರನ್ನು ದ್ವೇಷಿಸದಕ್ಕ ಹೋಗಲ್ಲ ಯಾರನ್ನು ಮೋಸ ಮಾಡ್ಬೇಕನ್ನುವಂತ ಹಂಬಲ ನಿಮ್ಮಲ್ಲಿ ಇರೋದಿಲ್ಲ ಮುಗ್ಧವಾಗಿರತಕ್ಕಂತ ಮನಸ್ಥಿತಿ ನೀವಾಯ್ತು ನಿಮ್ ಕೆಲಸ ಆಯ್ತು ಸದ್ಯಕ್ಕೆ ನನಗಿರುವಂತ ಸಮಸ್ಯೆಗಳು ಸಾಲು ಆಗಿ ನಾನು ಆರಾಮಾಗಿದ್ರೆ ಸಾಕಪ್ಪ ಅನ್ನುವಷ್ಟರ ಮಟ್ಟಿಗೆ ನೀವು ಯೋಚನೆ ಮಾಡುವಂತ ಪರಿಸ್ಥಿತಿಯಲ್ಲಿ ಅನವಶ್ಯಕವಾಗಿರತಕ್ಕಂತ ಸಮಸ್ಯೆಗಳು ಎದುರಾಗಿರ್ತಕ್ಕಂಥದ್ದು ಕೂಡ ಇಲ್ಲಿ ಕಂಡು ಬರ್ತಾ ಇರತಕ್ಕ ನಿಜ ಅನಸುಳ್ಳ ಅನ್ನುವಂಥದ್ದು ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸಬೇಕು ನೀವು ಯಾಕಂತಂದ್ರೆ ನಾವು ಇನ್ನು ಹೆಚ್ಚಿನ ವಿಡಿಯೋ ಮಾಡೋದಕ್ಕೆ ನಮ್ಗೆ ಅನುಕೂಲ ಆಗುತ್ತೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಹೇಗಿದೆ ಅಂತ ತಿಳಿಸಿ ಜೊತೆಗೆ ಆ ನೀವು ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕ್ ಇದೆ ಅಲ್ಲೂ ಕೂಡ ಹನ್ನೆರಡು ರಾಶಿಯವರ ಇಂಥದ್ದೇ ವಿಡಿಯೋಗಳು ಸಿಗ್ತದೆ ಬೇಕಿದ್ರೆ ನೋಡ್ಕೊಳ್ಳಿ ತಿಳ್ಕೊಳ್ಳಿ ನಿಮಗೆ ಬೇಕಾಗಿರುವಂತ ಮಾಹಿತಿ ಅನ್ನುವಂತ ಮಾಹಿತಿಯನ್ನು ಹೇಳ್ತಾ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ತಾಯಿ ಅನ್ನಪೂರ್ಣೇಶ್ವರಿ ಸಕಲ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಕರುಣಿಸ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನ ಸುಖಿನೋ ಭವಂತು